ಏಯ್ ಉಮೇಶ ಯಾರು?
ಕಾರ್ಗಳು ಎಲ್ಲ ತೆಗೀರಿ. ಆ ಕಡೆ ಛತ್ರ ಕಡೆ ಇದೆ, ಜಾಗ ಇದೆಯಲ್ಲ ಅಲ್ಲಿಗೆ ಹಾಕಿ.
ಹೌದು ಸರಿ. ಹಾಂ, ಹೌದಾ? ಹಲೋ, ವಾಲೇಕುಮ್ ಸಲಾಮ್. ನ್ಯೂಸ್ में था वहाँ। अम्मी नंबर को कर।
ಓಕೆ, ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ GM Nagaraju ಅಂತೇಳಿ ಪಶುಪಾಲನಾ ಇಲಾಖೆಯಲ್ಲಿ 35 ವರ್ಷಗಳನ್ನು ಕೆಲಸ ಮಾಡಿ ಕಳೆದ 2 ವರ್ಷಗಳಿಂದ ನಿನ್ನೆ ನಿವೃತ್ತಿ ಹೊಂದಿದ್ದೇನೆ. ಇದು ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕುರಿ ಮತ್ತು ಮೇಕೆಗಳ ಮಾರಾಟ ಮೇಳ ಅಂತೇಳಿ ಇವತ್ತು ನಗರಸಭೆ ಶಿರಾ ಇವರ ಒಂದು ಸಹಯೋಗದೊಂದಿಗೆ ಇವತ್ತು ಮಾಡ್ತಾಯಿದ್ವಿ. ಇದಕ್ಕಿದೊಂದು ಭಾಳ ಒಂದು ಅತ್ಯುತ್ತಮ ಕಾರ್ಯಕ್ರಮ. ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ಕುರಿ ಮೇಕೆಗಳ ಆಧುನಿಕ ವಧಾಗಾರನ ನಮ್ಮ ಮಾನ್ಯ TB Jayachandra ಸಾಹೇಬರು ಸುಮಾರು 42 ಕೋಟಿ ವೆಚ್ಚದಲ್ಲಿ ಈಗ ಆಲ್ರೆಡಿ ಸಿವಿಲ್ ಕಾಮಗಾರಿ ಮುಗಿದಿದೆ. ಎಲ್ಲ ಯಂತ್ರೋಪಕರಣಗಳು ಸಹ ಅಳವಡಿಸಲಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳಿಂದ ಅದನ್ನು ಇನ್ನೊಂದು 20 ದಿನದಲ್ಲಿ ಅದನ್ನು ಉದ್ಘಾಟನೆ ಆಗ್ತದೆ. ಅದಕ್ಕೆ ಪೂರ್ವಭಾವಿಯಾಗಿ ಕುರಿಗಾರರಿಗೆ ತಾವು ಸಾಕಿದಂತಹ ಕುರಿ ಮೇಕೆಗಳಿಗೆ ಸ್ಥಳೀಯವಾಗಿ ನಾವು ಮಾರುಕಟ್ಟೆಯನ್ನು ಒದಗಿಸ್ಬೇಕನ್ನೋ ಉದ್ದೇಶದಿಂದ ನಾವು ಇವತ್ತು ಮೊಟ್ಟ ಮೊದಲ ಬಾರಿಗೆ ಇಲ್ಲಿ ಮಾಡ್ತಾ ಇದ್ದೀವಿ. ಇದಕ್ಕೂ ನಮಗೆ ನಗರಸಭೆ ಶಿರಾ ಇವರ ವತಿಯಿಂದ ಎಲ್ಲ ರೀತಿಯ ಸಹಕಾರ ಮಾಡಿದೆ. ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಮತ್ತು ಎಲ್ಲ ಸದಸ್ಯರನ್ನು ನಾವು ಹೃತ್ಪೂರ್ವಕವಾಗಿ ಧನ್ಯವಾದ ಸಹ ಅರ್ಪಿಸ್ತೇನೆ. ಇವತ್ತು ಇಡೀ ಭಾರತ ದೇಶದಲ್ಲಿ 46 ತಳಿಯ ಕುರಿ ಇದೆ, 42 ತಳಿಯ ಮೇಕೆಗಳಿವೆ. ಅದರಲ್ಲೂ ಸಹ ನಮ್ಮ ಕರ್ನಾಟಕ ರಾಜ್ಯದಲ್ಲಿ 6 ತಳಿಯ ಕುರಿಗಳಿದ್ದಾವೆ. ಭಾಳ ಉತ್ಕೃಷ್ಟವಾಗಿ ಬೆಳೀತವೆ. ನೋಡಿ, ಉದಾಹರಣೆಗೆ ಇದು ಜೈಪುರದ್ದಿದು,
ರಾಜಸ್ಥಾನ್ ಜೈಪುರ,
ರಾಜಸ್ಥಾನದ ಅವಿಶಾನ್ ಅಂತ. 42% ಇದು 2 ಮರಿ ಕೊಡುತ್ತೆ. ಇದರ ಮಾಂಸ ಸ್ಥಾನ ಭಾಳ ಚೆನ್ನಾಗಿರುತ್ತೆ. ಇದರ ತೂಕ ಈಗ ಮೊನ್ನೆ ತೂಕ ಹಾಕಿದಾಗ 72 kg ಇದೆ. ಇದು ತೂಕ ಇದು ಇದು ಅವಿಶಾನ್ ಅಂತನ. ಈ ಕುರಿಗಳೇನಿದಾವಲ್ಲ ಇವು ನಾರಿ ಸುವರ್ಣ ಅಂತನ. ಏನಂದರೆ ಭಾರತ ದೇಶದಲ್ಲಿರುವ 2 ಕುರಿಗಳು ಮಾತ್ರ ಒಂದೊಂದು ಸಾರಿ 2 ಮತ್ತು 3 ಮರಿ ಕೊಡ್ತವೆ. ಜಯಚಂದ್ರ ಅವರು ಹಿಂದೆ ಮಿನಿಸ್ಟರ್ ಆಗಿದ್ದಾಗ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕ ರಾಜ್ಯಕ್ಕೆ ನಾವು ನಾರಿ ಸುವರ್ಣ ಟಗರನ್ನು ಬಿತ್ತನೆಗಾಗಿ ರೈತರಿಗೆ ಕೊಡಿಸಿದ್ವಿ. ಇವತ್ತು ಶಿರಾ ತಾಲೂಕಲ್ಲಿ ಸಾಕಷ್ಟು ಜನ ಸಾಕಾಣಿಕೆ ಮಾಡ್ತಾರೆ. 65% ಕುರಿಗಳು ಒಂದು ಸರಿಗೆ ಎರಡೆರಡು ಮರಿ ಕೊಡ್ತಾ ಇದ್ದಾವೆ. ಉತ್ಕೃಷ್ಟವಾದ ಮಾಂಸ ಇರುತ್ತೆ. ಇದು ನೋಡಿ, ಇದು ದಕ್ಷಿಣ ಆಫ್ರಿಕಾದಿದು, ದಕ್ಷಿಣ ಆಫ್ರಿಕಾದು ಬೋಯರ್ ಅಂತ ಈ ತಳಿ.
ದಕ್ಷಿಣ ಆಫ್ರಿಕಾ,
ಇದು ಬೋಯರ್ ತಳಿ. ಇದು ವಯಸ್ಕ ಮೇಕೆ 110 kg ಬರುತ್ತೆ, 110 kg. ಈಗ 84 kg ಇದೆ ಇದು.
84,
84 kg ಇದೆ. ಇದರ ವಿಶೇಷತೆ ಏನಂದರೆ ಮೂಳೆ ಮತ್ತು ಮಾಂಸಕ್ಕೆ ಹೋಲಿಸಿದಾಗ ಮಾಂಸದ ಪ್ರಮಾಣ ಜಾಸ್ತಿ ಇರುತ್ತೆ, ಮೂಳೆ ಕಡಿಮೆ ಇರುತ್ತೆ,
ಮೂಳೆ ಕಡಿಮೆ,
ಇಂತಹ ಒಂದು ಜೊತೆಗೆ ಬನ್ನೂರು ತಳಿ, ಅಲ್ಲಿ ಬನ್ನೂರು ತಳಿ ಕುರಿ. ಇದು ನಮ್ಮ ರಾಜ್ಯ ಅಲ್ಲ, ನಮ್ಮ ದೇಶ ಅಲ್ಲ, ಇಡೀ ಪ್ರಪಂಚದಲ್ಲೇ ಮಾಂಸಕ್ಕೆ ಪ್ರಸಿದ್ಧಿ.
ಫೇಮಸ್.
ಭಾಳ ರುಚಿಕರವಾಗಿರುತ್ತೆ. ವಯಸ್ಕ ಒಂದು ಟಗರು ಬಂದು 45 kg ಇರುತ್ತೆ. ಕಳೆದ ವರ್ಷದಲ್ಲಿ ಬೆಂಗಳೂರಲ್ಲಿ 6 ಲಕ್ಷಕ್ಕೆ ಸೇಲ್ ಆಗಿತ್ತೊಂದು ಒಂದು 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 ಒಂದು.
ಒಂದು
ಇಂದು ಸಹ ಇವತ್ತು ಮಧ್ಯಾಹ್ನ ಮತ್ತು ನಾಳೆ ರಾಜ್ಯದ ಮೂಲೆ ಮೂಲೆಯಿಂದ ಸಹ ಎಲ್ಲ ಕುರಿಗಾರರು ಬರ್ತಾರೆ. ಜೊತೆಗೆ ಬೆಂಗಳೂರಿಂದ, ತುಮಕೂರಿಂದ, ಚಿಕ್ಕಮಗಳೂರಿಂದ ಸಹ ಈ ಕುರಿಗಳನ್ನ ತಗೊಳ್ಲಿಕ್ಕೆ ಬರ್ತಾರೆ. ಇದು ಯಾಕಂದರೆ ಒಂದು ಭಾಳ ಜನಕ್ಕೆ ಗೊತ್ತಿದೆ, ಶಿರಾದ ಕುರಿ ಮಾಂಸ ಭಾಳ ಉತ್ಕೃಷ್ಟವಾಗಿರುತ್ತೆ ಮತ್ತು ರುಚಿಕರವಾಗಿರುತ್ತೆ. ಮೊಟ್ಟ ಮೊದಲ ಬಾರಿಗೆ ಮಾಡಿದ್ವಿ. ಮುಂದಿನ ವರ್ಷದಿಂದ ನಾವು ಇನ್ನೂ ಇದನ್ನು ದೊಡ್ಡ ಪ್ರಮಾಣದಲ್ಲಿ ಮಾಡ್ತೀವಿ. ಇದಕ್ಕೆ ಸಹಕಾರ ನೀಡುತ್ತೆ ಎಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. ನಾನು ಮಾತು ಮುಗಿಸ್ತೇನೆ. Thank you.
ಎಲ್ಲರಿಗೂ ನಮಸ್ಕಾರ. ಇವತ್ತು ನನಗೆ ಖುಷಿ ವಿಚಾರ ಯಾಕೆ ಅಂತಂದರೆ, ನಾನು ಬಂದಂಥ ಸಮಯದಲ್ಲಿ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಕಮಿಷನರು ನಮ್ಮ ಲಕ್ಷ್ಮೀಕಾಂತ್ ಅಣ್ಣವ್ರು ಮಾತಾಡ್ಬೇಕಾದ್ರೆ ಕೆಲವು ಗ್ರಾಹಕರನ್ನು ಮಾತಾಡಿಸಿದಾಗ ಅವ್ರು ಹೇಳಿದ್ರು, ಫಸ್ಟ್ ಟೈಮ್ ಏನು ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ದಳ್ಳಾಳಿಗಳ ಹಾವಳಿ ಇಲ್ದಂಗೆ ಗ್ರಾಹಕರಿಗೂ ಮತ್ತು ಮಾರಾಟಗಾರರಿಗೆ ಒಂದು ನೇರವಾಗಿ ಸಂಬಂಧ ಇಟ್ಕೊಂಡು ಇವತ್ತಿನ ಈ ಕುರಿ ಮಾರಾಟ ಇದನ್ನು ಮಾಡ್ತಾ ಇದ್ದಾರೆ. ಮತ್ತೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವತ್ತು ಜಯಚಂದ್ರ ಅವರ ಕನಸು ತುಂಬ ಇದೆ. ಶಿರಾ ತಾಲೂಕಲ್ಲಿ ಕುರಿಗಾಯರು ಕುರಿಗಳು ಜಾಸ್ತಿ ಇದ್ದಾವೆ. ಹಾಗಾಗಿ ಶಿರಾ ತಾಲೂಕಲ್ಲಿ ಒಂದು ಸ್ಲಾಟ್ ಹೌಸ್ ಮಾಡಿದ್ದೀನಿ, ಅದನ್ನು ಓಪನ್ ಮಾಡಬೇಕು ಅಂತ 2018ರಲ್ಲೇ ಅನ್ಕೊಂಡ್ರು. ಅನಿವಾರ್ಯ ಕಾರಣ ಪರಾಜಿತಗೊಂಡ ಕಾರಣದಿಂದ ಓಪನ್ ಮಾಡೋಕ್ಕಾಗಿಲ್ಲ. ಇನ್ನು ಕೆಲವೇ ದಿನಗಳಲ್ಲಿ CM ಕರೆಸಿ ಅದನ್ನು ಓಪನ್ ಮಾಡ್ತಾರೆ. ಹಾಗಾಗಿ ಶಿರಾ ತಾಲೂಕಿನ ಕುರಿಗಾಯಕರಿಗೆ ಮತ್ತು ಮಾರಾಟಗಾರರಿಗೆ ಏನು ಹೇಳೋದಂದ್ರೆ ಖುಷಿ ವಿಚಾರ. ಇನ್ನು ಜುಲೈ 29 ಸಾಮಾನ್ಯ ಅವತ್ತು CM ಕರೆಸಿ ಸಾಹೇಬರು ಓಪನ್ ಮಾಡ್ತಾರೆ. ಹಾಗಾಗಿ ಗ್ರಾಹಕರಿಗೂ ಮತ್ತು ಮಾರಾಟಗಾರರಿಗೆ ಸಿಹಿ ಸುದ್ದಿ. ಯಾಕಂದರೆ ಯಾವುದೇ ರೀತಿ ದಳ್ಳಾಳಿ ಹಾವಳಿ ಇಲ್ಲದೆ ಮಾರಾಟ ಮಾಡ್ಬೋದು. ಇವತ್ತು ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಬಕ್ರೀದ್ ಹಬ್ಬದ ಮುಂಚೆಯಾಗಿ ಕರ್ನಾಟಕ ರಾಜ್ಯದಲ್ಲೇ ಈ ಪ್ರಥಮ ಬಾರಿಗೆ ಈ ಕುರಿ ಮೇಳ ಮತ್ತು ಮಾಡಿರೋದು ತುಂಬ ಖುಷಿ ತಂದಿದೆ. ನಮ್ಮ ಗ್ರಾಹಕರಿಗೂ ಮತ್ತು ಮಾರಾಟಗಾರರಿಗೆ ತುಂಬ ಅನುಕೂಲ ಆಗುತ್ತೆ ಅಂತ ಅಂದ್ಕೊಂಡು ನಾನು ಹೇಳೋದಕ್ಕೆ ಇಷ್ಟಪಡ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ಬಕ್ರೀದ್ ಹಬ್ಬಕ್ಕೆ ಮುಂಚಿತವಾಗಿ ನಾನು ಶುಭಾಶಯಗಳನ್ನು ಕೋರ್ತಾ, ಇವತ್ತೇನು ಸನ್ಮಾನ್ಯ TB Jayachandra ಅವರ ನೇತೃತ್ವದಲ್ಲಿ ಈ ಶಿರಾ ತಾಲೂಕಿನ ಕುರಿ ಮತ್ತು ಮೇಕೆ ಸಾಗಾಣಿಕೆ ಮಾಡಿರ್ತಕ್ಕಂಥ ರೈತರಿಗೆ ಏನು ಬಕ್ರೀದ್ ಹಬ್ಬಕ್ಕೆ ಅಂತ ಹೇಳಿ ಚಿತ್ರದುರ್ಗ, ತುಮಕೂರು, ಬೆಂಗಳೂರು ಈ ಕಡೆ ಹಲವಾರು ಕಡೆ ಏನು ಕುರಿ ಸಾಕಾಣಿಕೆ ಮಾಡಿದಾರರು ಮಾರಾಟ ಮಾಡೋಕೆ ಹೋಗ್ತಿದ್ರು. ಹೋದಂಥ ಸಂದರ್ಭದಲ್ಲಿ ವಾಹನ ಸಾಗಾಟ ಮತ್ತು ಊಟ ತಿಂಡಿ ಮತ್ತು ಖರ್ಚು ವೆಚ್ಚಕ್ಕೆ ತುಂಬ ತೊಂದರೆ ಆಗ್ತಿತ್ತು. ಹಾಗಂತ ವಿಚಾರವನ್ನು ಮನಗಂಡ ನಮ್ಮ ಶಾಸಕರು ಇದೇ ತಾಲೂಕಲ್ಲಿ ಇದೇ ತಾಲೂಕಿನ ಕುರಿನ ಇದೇ ತಾಲೂಕಲ್ಲಿ ಮಾರಾಟ ಮಾಡಬೇಕು ಅಂತೇಳಿ ಒಂದು ಪಶು ವೈದ್ಯಕೀಯ ಇಲಾಖೆಯೊಂದಿಗೆ ಸಹಕಾರದೊಂದಿಗೆ, ನಗರಸಭೆ ಸಹಕಾರದೊಂದಿಗೆ ತಾಲೂಕಿನ ಎಲ್ಲ ಏನೇನು ಕುರಿ ಮತ್ತು ಮೇಕೆನ ಯಾವ ತಳಿ ಸಾಕಿದರೆ ಅವನ್ನ ತಂದು ಇಲ್ಲಿ ಪ್ರದರ್ಶನ ಮಾಡಬೇಕು ಮತ್ತು ಮಾರಾಟ ಮಾಡಬೇಕು, ಎರಡಕ್ಕೂ ಅನುಕೂಲ ಆಗಲಿ ಅಂತೇಳಿ ಇವತ್ತು ಒಂದು ದೊಡ್ಡದ ಒಂದು ಮೇಳ ಮಾಡಿದ್ದಾರೆ. ವಿಶೇಷವಾಗಿ ಇದು ತುಮಕೂರು ಜಿಲ್ಲೆ ಮತ್ತು ಕರ್ನಾಟಕದಲ್ಲಿ ಇದು ಪ್ರಪ್ರಥಮ ಒಂದು ಮೇಳ ಮಾಡ್ತಿರೋದು. ಈ ಮೇಳದಲ್ಲಿ ಬಂದಿರತಕ್ಕಂಥ ರೈತರು ತಮ್ಮ ಕುರಿ ಮೇಕೆನ ತಂದು ಮಾರಾಟ ಮಾಡಿ ಸೌಲಭ್ಯ ಪಡ್ಕೋಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳೋಕ್ಕೆ ಇಷ್ಟಪಡ್ತೀನಿ.
ಒಂದೇ ಅಲ್ಲ ನಮಗೆ, ನಮ್ಮ ಸಾಹೇಬರು ನಮ್ಮದು ಬಂದಕುಂಟೆ ಶಿರಾ ತಾಲೂಕಿನೇ ಗೌಡಗೆರೆ ಹೋಬಳಿ. ಸಾಹೇಬರು ಆ ಸರಿ ಚುನಾವಣೆಯಲ್ಲೇ ಹೇಳಿದರು, ಇಲ್ಲೊಂದು ಮಾರ್ಕೆಟ್ ಐತೆ, ಆ ಮಾರ್ಕೆಟ್ ಕ್ಷಣದಲ್ಲೇ ನಾವು ಉದ್ಘಾಟನೆ ಮಾಡ್ತೀವಿ ಅಂತ ಹೇಳಿದರು. ಅದೊಂದು ಕೆಲಸ ಆಗ್ಬೇಕು ನಮಗೆ. ಇವತ್ತೊಂದಿನ ಬಂದೈತಿ ಹೋಗ್ತೀವಿ, 3 ದಿನದ ಅದು ಲೆಕ್ಕಲ್ಲ. ನಮ್ಗೆ ಮೇಯ್ನು ಆ ಮಾರ್ಕೆಟು ಓಪನ್ ಆಗ್ಬೇಕು.
ಇಲ್ಲಿ ಗಾಣದುಂಚಿ ಹತ್ರ ಮಾಡಿದಾರಲ್ಲ, ಅದು ಪಕ್ಕ ಅದು ಆಗೋದ್ರೆ ಎಲ್ಲ ರೈತರಿಗೂ ನಮ್ಮ ಇದಕ್ಕೆ ಸೌಲಭ್ಯ ಆಗುತ್ತೆ, ಪ್ರತಿನಿತ್ಯನ ಅನುಕೂಲ ರೀತಿ ಆಗುತ್ತೆ. ಅದು ಯಾಕೋ ಡಿಲೇ ಆಗೈತೆ, ಅದೊಂದು ಅವಕಾಶ ಮಾಡಿಕೊಡ್ಬೇಕು ಅಂತ, ಓಪನ್ ಮಾಡಬೇಕು ಅಂತ ನಮ್ಮ ಜಯಚಂದ್ರ ಸಾಹೇಬರಿಗೆ.
ಅಣ್ಣ, ಇವತ್ತು ನೀವು ಮಾರ್ಕೆಟಿಗೆ ತಗೊಂಡೋಗಿ ಮಾರ್ತಿದ್ರಲ್ಲ ಕುರಿಗಳನ್ನ ಇಷ್ಟು ದಿವಸ ಮಂಗಳವಾರ ಸಂತೆಯಲ್ಲಿ, ಸೊ ಈ ಒಂದು ಮೇಳ ಮಾಡಿದಾಗ ನಿಮ್ಗೆ ಏನ್ ಅನುಕೂಲ ಆಗ್ತದೆ ರೈತರಿಗೆ?
ಹೌದು ಸರ್, ಇದು ಅನುಕೂಲ ಐತೆ. ಈಗ ಅದು ಅನುಕೂಲ ಆದರೆ ಡಬ್ಬಲ್ ಅನುಕೂಲ ಆಗುತ್ತೆ ನಮಗೆ. ಎಲ್ಲ ರೈತರುಗಳಿಗೂ ಡೈರೆಕ್ಟ್ ಪಾರ್ಟಿ ಓನಾಗೇನೆ ತಗೊಂಡೋಗಿ ಸೇಲ್ ಮಾಡೋ ಅಂಥ ಅವಶ್ಯಕತೆ ಮಾಡಿಕೊಟ್ಟಾರೆ, ಯಾರೂ ಇಲ್ಲ.
ಇಲ್ಲಿ ಯಾರು ದಲ್ಲಾಳಿಗಳಿಲ್ವಾ? ನೇರ ವ್ಯಾಪಾರ
ಇದೇ ಥರನ ಅದೊಂದು ನಮಗೆ ಮೇಯ್ನ್ ಆ ಮಾರ್ಕೆಟ್ ಓಪನ್ ಆಗ್ಬೇಕು. ಈಗ
ನಾನು ಹೇಳ್ತಿರೋದು ಹೇಳೋಣ, ಇಲ್ಲಿ ಯಾರು ದಲ್ಲಾಳಿಗಳಿಲ್ವಾ?
ಇಲ್ಲಿ ಯಾರೂ ದಲ್ಲಾಳಿರಲ್ಲ.
ಡೈರೆಕ್ಟ್ ವ್ಯಾಪಾರ, ನೀವು ಪಾರ್ಟಿ.
ಹಾಂ, ಡೈರೆಕ್ಟ್ ವ್ಯಾಪಾರ. ಹಾಂ, ಈಗ ನಾವು ಕೇಳ್ಕೊಂತ ಇರೋದು ನಮ್ಮ ಸಾಹೇಬ್ರಿಗೆ ಏನಂದರೆ ಅದೊಂದು ಮಾರ್ಕೆಟಿಂದೇ ಮೇಯ್ನ್ ಕೇಳ್ತಾ ಇರೋದು. ಇರಾಯತ್ತ ಇವತ್ತು ಒಂದಿನಕ್ಕೆ ಕೇಳ್ತೀರಿ ನೀವು, ನಮ್ಗೆ ಅದು ಅವತ್ತು. ಹಾಂ.
ಈ ದಿನ ತುಂಬ ಖುಷಿಯ ವಿಚಾರ. ಏಕೆಂತಂದರೆ ತುಮಕೂರು ಜಿಲ್ಲೆ ಶಿರಾ ತಾಲೂಕು ಕುರಿ ಮತ್ತು ಮೇಕೆಗಳಿಗೆ ತಳಿಯ ತುಂಬ ಫೇಮಸ್ ಆಗಿದೆ, ಪ್ರಸಿದ್ಧಿ ಪಡೆದಿದೆ ಇಡೀ ರಾಜ್ಯದಲ್ಲಿನೇ. ಹಾಗಾಗಿ ಪಶುವೈದ್ಯ ಮತ್ತು ಪಶು ಸೇವಾ ಇಲಾಖೆ, ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮ, ನಗರಸಭೆ ಶಿರಾ ಇವರ ನೇತೃತ್ವದಲ್ಲಿ ಮೊನ್ನೆ ನಮಗೆ ಪಶುವೈದ್ಯ ಇಲಾಖೆಯಿಂದ ಮುಖ್ಯ ಪಶುವೈದ್ಯಾಧಿಕಾರಿಗಳು ಮತ್ತು ನಮ್ಮ ಡಾಕ್ಟರ್ ನಾಗೇಶ್ ಅವರು, ರಮೇಶ್ ಸರು ಎಲ್ಲರೂ ಬಂದು ನಮ್ಮ ನಗರಸಭೆಗೆ ಕೇಳ್ಕೊಂಡ್ರು. ಮಾನ್ಯ ಶಾಸಕರ ನಿರ್ದೇಶನದಂತೆ ಪ್ರತಿ ವರ್ಷ ಏನೋ ಬೆಂಗಳೂರಿನಲ್ಲಿ ಹೋಗಿ ಏನು ಮಾರಾಟ ಮಾಡ್ತಾಯಿದ್ರೋ ಅದನ್ನು ತಪ್ಪಿಸ್ಬೇಕು, ಶಿರಾದಲ್ಲೇ ಇದನ್ನು ಮೇಳವನ್ನು ಮಾಡಬೇಕು, ಕುರಿ ಮತ್ತು ಮೇಕೆ ಮೇಳವನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಡೈರೆಕ್ಷನ್ ಕೊಟ್ಟಿದ್ದರಿಂದ ನಾವು ಅವ್ರ ಜೊತೆಗೆ ನಗರಸಭೆಯಿಂದ ಎಲ್ಲ ಸಹಕಾರವನ್ನು ಅವರಿಗೆ ನೀಡ್ತಾ ಇದ್ದೀವಿ. ಯಾಕೆಂತಂದರೆ ಮುಖ್ಯವಾಗಿ ಗ್ರಾಹಕರಿಗೆ ಮತ್ತು ಮಾರಾಟಗಾರರಿಗೆ ಅನುಕೂಲ ಆಗಬೇಕು. ಯಾಕೆಂದರೆ ಇತ್ತೀಚೆಗೆ ಕಳೆದ ವಾರದಿಂದ ಅಲ್ಲಿ ಕೋವಿಡ್ ಪ್ರಕರಣಗಳು ಸ್ವಲ್ಪ ಜಾಸ್ತಿ ಆಗ್ತಕ್ಕಂಥ ಸಂದರ್ಭ ಉಂಟಾಯಿತು. ಜೊತೆಗೆ ಮಳೆನೂ ಇದೆ. ಮಳೆನೂ ಇರೋದ್ರಿಂದ ಗ್ರಾಹಕರಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ, ಮಾರಾಟಗಾರರಿಗೂ ಪ್ರಾಬ್ಲಮ್ ಆಗುತ್ತೆ. ಶಿರಾದಲ್ಲಿ ಬಕ್ರೀದ್ ಹಬ್ಬವನ್ನು ವಿಜೃಂಭಣೆಯಿಂದ ಮಾಡಬೇಕು ಅಂತ ಹೇಳ್ಬಿಟ್ಟು ತುಂಬ ಆಸೆಪಟ್ಟು ಇಲ್ಲೇ ಮಾಡಬೇಕು ಅಂತೇಳಿ ಎಲ್ಲರೂ ಒತ್ತಡ ಇತ್ತು. ಹಾಗಾಗಿ ನಾವು ನಗರಸಭೆಯಿಂದ ಇಷ್ಟು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೀವಿ ಇವರಿಗೆ. ಇದರಿಂದ ತುಂಬ ಮಾರಾಟಗಾರರಿಗೂ ಅನುಕೂಲ ಆಗಿದೆ, ಜೊತೆಗೆ ಮತ್ತು ಗ್ರಾಹಕರಿಗೂ ಅನುಕೂಲ ಆಗಿದೆ. ಶಿರಾದಲ್ಲಿ ವಿವಿಧ ರೀತಿಯ ಜಾತಿಯ ಕುರಿ ಮತ್ತು ಮೇಕೆ ತಳಿಗಳನ್ನು ನೋಡ್ತಾ ಇದ್ದೀವಿ. ಒಂದು ಮೇಕೆ ಈಗ ಸುಮಾರು 75,000 ರೇಟ್ ಹೇಳ್ತಿದ್ದಾರೆ. ಅಂಥ ಒಂದು ಒಳ್ಳೆ ತಳಿ ಎಲ್ಲೂ ಸಿಗಲ್ಲ. ನಮ್ಮ ಶಿರಾದಲ್ಲಿ ಇರ್ತಕ್ಕಂಥ ರೈತರು ಅದನ್ನು ಸಾಕಿದ್ದಾರೆ. ಅವ್ರು ನಿಜವಾಗೂ ಜೋರದ ಚಪ್ಪಾಳೆ ಬರಬೇಕು. ಹಾಗೆಯೇ ನಮ್ಮ ಇಂಥ ಕುರಿಗಳು, ಈ ಟಗರುಗಳು, ಈ ಥರ ಟಗರುಗಳನ್ನು ನೋಡಿ ನಮ್ಮ ಹಳ್ಳಿಯವರು ಸಾಕಿದ್ದಾರೆ. ಇವರೆಲ್ಲ ರೈತರಿಗೂ ಸಹಿತ ತುಂಬ ಧನ್ಯವಾದಗಳು. ನಾವು ಈ ಥರದ ತಳಿಗಳನ್ನು ಎಲ್ಲೂ ನೋಡಿಲ್ಲ. ಅಂಥ ತಳಿಗಳನ್ನು ಈ ಕೆಲವೊಂದು ಕಡೆ ಫಾರ್ಮ್ ಮಾಡಿದ್ದಾರೆ ಹಳ್ಳಿಗಳಲ್ಲಿ. ಆ ಫಾರಮಲ್ಲಿ ಬೇರೆ ಬೇರೆ ದೇಶದಿಂದ ಜೀನಿ ಸಂವರ್ಧನೆ ಮಾಡ್ಕೊಂಡಿದ್ದಾರೆ. ತಳಿ ಸಂವರ್ಧನೆ ಮಾಡ್ಕೊಂಡು ಕುರಿ ಮತ್ತು ಮೇಕೆಯನ್ನು ಕ್ರಾಸ್ ಬ್ರೀಡ್ ಅಂತೀವಿ, ಆ ಕ್ರಾಸ್ ಬ್ರೀಡನ್ನು ಮಾಡ್ಕೊಂಡು ಬೆಳೆಸ್ತಾ ಇದ್ದಾರೆ. ನಿಜವಾಗ್ಲೂ ಬೇರೆ ದೇಶದಲ್ಲೂ ಹೋಗಿ ತರಬೇತಿಯನ್ನು ಪಡೆದಿರ್ತಕ್ಕಂಥ ಕುರಿ ಸಾಕಣೆಗಾರರು ಇಲ್ಲಿಗೆ ಬಂದಿದ್ದಾರೆ. ನಮ್ಮ ಜಯಚಂದ್ ಸಾಹೇಬ್ರ ನಿರ್ದೇಶನದಂತೆ ಪ್ರತಿ ವರ್ಷವೂ ಸಹಿತ ಇದೇ ರೀತಿ ಕುರಿ ಮತ್ತು ಮೇಕೆ ಮೇಳವನ್ನು ಆಯೋಜಿಸಲು ನಮ್ಮ ನಗರಸಭೆಯಿಂದ ನಾವು ಸಹಕಾರ ಕೊಡ್ತೀವಿ. ಎಲ್ಲರೂ ಇಲ್ಲಿ ಸ್ವಚ್ಛತೆಯನ್ನು ಕಾಪಾಡಬೇಕು. 2 ದಿನ ಶಾಂತಿ ರೀತಿಯಿಂದ ಕುರಿ ಮತ್ತು ಮೇಕೆ ಮೇಳವನ್ನು ಆಯೋಜಿಸಲಾಗುತ್ತದೆ. ಎಲ್ಲರೂ ಸಹಿತ ಇದರಿಂದ ಉಪಯೋಗವನ್ನು ಪಡೆಯಬೇಕು. ನಮ್ಮ ಎಲ್ಲ ನಗರಸಭಾ ಸದಸ್ಯರ ಸಹಿತ ಇದಕ್ಕೆ ಬೆಂಬಲ ಇದೆ. ತುಂಬ ಧನ್ಯವಾದಗಳು. Thank you.
ಮಧುಗಿರಿಯಿಂದ ಬಂದಿದೆ.
ಸರ್, ಯಾವಾಗ್ಲೂ ರೈತರು ಮಾರ್ಕೆಟಿಗೆ ತಗೊಂಡೋಗಿ ಮಾರುವಂತ ಕೆಲಸ ಆಗ್ತಿತ್ತು. ಈಗ ಬಕ್ರೀದ್ ಇರೋದ್ರಿಂದ ಎಲ್ಲಾರ್ಗು ಪ್ರಾಣಿಗಳ ಅವಶ್ಯಕತೆ ಇದೆ. ಸೊ ಹಾಗಾಗಿ ಒಂದ್ ಮೇಳ ಮಾಡಿರೋದು ಏನ್ ಅನಿಸ್ತದೆ ಸರ್?
ಎಲ್ಲರಿಗೂ ನಮಸ್ತೆ. ಇವತ್ತು ಈ ಮೇಳ ಮಾಡಿರೋದು ಇಡೀ ರಾಜ್ಯದಲ್ಲಿ ಫಸ್ಟ್ ಅಲ್ವಾ ಇದು? ನಮ್ಮ ತಾಲೂಕಲ್ಲಿ, ನಮ್ಮ ಟೌನ್ನಲ್ಲಿ ಫಸ್ಟು. ಇಡೀ ರಾಜ್ಯದಲ್ಲಿ ಎಲ್ಲೂ ಮಾಡಿರಲಿಲ್ಲ, ಇದೇ ಫಸ್ಟು ಇಲ್ಲಿ ನಮ್ಮ ತಾಲೂಕಲ್ಲಿ, ನಮ್ಮ ಟೌನಲ್ಲಿ ಮಾಡಿರೋದು. ಇದಕ್ಕೆ ಯಾಕಂದರೆ ಇವಾಗ ನಮ್ಮ ರೈತರು ಇವಾಗ ನೋಡಿ, ಕುರಿಗಳು ಬನ್ನೂರಿಂದ ಬಂದೆ, ಮೊಳಕಾಲ್ಮೂರು, ದಾವಣಗೆರೆ, ಹಿರೂರು, ಅಲ್ಲಿಂದ ಎಲ್ಲ ಕಡೆ ಬಂದವೆ. ಇವಾಗ ಇವರು ಆಮೇಲೆ ನಮ್ಮ ತಾಲೂಕ್ನವರು ಅಷ್ಟೇ ಕುರಿ ಮಾರಕ್ಕೆ ಈ ಹಬ್ಬಕ್ಕೆ, ಬಕ್ರಿ ಹಬ್ಬಕ್ಕೆ ಬೆಂಗಳೂರು ಹೋಗ್ಬೇಕಾಗಿತ್ತು. ಇವಾಗ ಬೆಂಗಳೂರಿನವರು ಇಲ್ಲಿ ಬರಬೇಕು ತಗೊಳಕ್ಕೆ, ಆ ಥರ ಮಾರ್ತಾರೆ. ಇದಕ್ಕೆ ಮುಖ್ಯ ಕಾರಣ ಅಂದರೆ ಈ ರಾಜ್ಯದ ಹಿರಿಯ ರಾಜಕಾರಣಿ, ಸೀನಿಯರ್ ಲೀಡರು, 224 MLA senior leader, ಆಮೇಲೆ ಬೆಸ್ಟ್ MLA, 224 MLA best MLA ನಮ್ಮ ನಾಯಕರಾದ ಜಯಚಂದ್ರ ಸಾಹೇಬರು. ಅವರು ನಮಗೆ ಸೂಚನೆ ಕೊಟ್ಟು ನಮಗೂ ಆಮೇಲೆ ಪಶು ಇಲಾಖೆಯವರು ತುಂಬ ಶ್ರಮ ಪಟ್ಟಿದ್ದಾರೆ. ಪಶು ಇಲಾಖೆಯವರು ತುಂಬ ಅಂದರೆ ತುಂಬ ಶ್ರಮ ಪಟ್ಟಿದ್ದಾರೆ. ಅವ್ರಿಗೆ ಕರೆಸಿ ನಮ್ಮ ಸಾಹೇಬರು ಈ ಥರ ಮಾಡಬೇಕು, ನಮ್ಮ ತಾಲೂಕವರು ಅಲ್ಲಿ ಹೋಗ್ತಾರೆ, ಇಲ್ಲಿಂದ ಟ್ರಾನ್ಸ್ಪೋರ್ಟ್ ಚಾರ್ಜು, ಆಮೇಲೆ ಊಟದ ವ್ಯವಸ್ಥೆ ಏನು ಸರಿಯಾಗಿರಲ್ಲ ಅಂತ ಜಯಚಂದ್ರ ಸಾಹೇಬರು ಹೇಳಿ ಇದು ಫಸ್ಟ್ ಮಾಡಿದ್ದಾರೆ ಇಲ್ಲಿ. ಇದು ಸ್ಟಾರ್ಟಿಂಗು, ಇವತ್ತು ನಾಳೆ ಮಾಡಿದ್ದಾರೆ. ಇನ್ನು ಮುಂದಿನ ವರ್ಷ ಇನ್ನೂ ತುಂಬ ಅತ್ಯುತ್ತಮವಾಗಿ ಮಾಡ್ತೀವಿ ಅಂತ ಹೇಳ್ತಾ, ಇದಕ್ಕೆಲ್ಲರಿಗೂ ಮೇನ್ ಕುರಿ ಹೆಂಗೆ ಹೋಗಲ್ಲಿ ಮಾಡ್ತಾರೆ ಬೆಂಗಳೂರಿಗೆ, ಎಲ್ಲರಿಗೂ ಅನುಕೂಲ ಆಗ್ತಾಯಿತ್ತು ಇದು. ಇದು ಫಸ್ಟ್ ಮಾಡಿರೋದು. ಇಲ್ಲಿ ಏನಂದರೆ ಬೆಂಗಳೂರು ಹೋಗ್ಬೇಕು, ಇಲ್ಲಿ ಹೇಳ್ತಾ ಇದ್ರಲ್ಲ, ಹಿಂದೆ ನೀವು ಬೆಂಗಳೂರು ಹೋಗ್ಬೇಕಾಗಿತ್ತಾ? ಇವಾಗ ಸಿರಾ ಎಲ್ಲೂ ಹೋಗಂಗಿಲ್ಲ, ಇಲ್ಲ ಅನುಕೂಲ ಆಗುತ್ತಲ್ಲ, ಅದು ಜಯಚಾಮರಾಜ ಸಾಹೇಬ್ರ ಕಡೆಯಿಂದ ಅನುಕೂಲ ಆಗಿರೋದು. ಅಷ್ಟು ಹೇಳ್ತಾ ಇದು ನನ್ನ ಮಾತು ಮುಗಿಸ್ತೀನಿ.